ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಭರ್ಜರಿಯಾದಂಥ ಒಂದು ಗುಡ್ನ್ಯೂಸ್. ಹೌದು ಸ್ನೇಹಿತರೆ, ಇಲ್ಲಿವರೆಗೂ ನಮಗೆ ಇನ್ನೂ ಕೇವಲ ಹನ್ನೊಂದು ಕಂತುಗಳು ಮಾತ್ರ ಬಂದಿದೆ. ಹನ್ನೆರಡು ಮತ್ತು ಹದಿಮೂರನೇ ಕಂತು ಮತ್ತು ಹದಿನಾಲ್ಕನೇ ಕಂತು ಇದು ಯಾವುದೂ ಕೂಡ ನಮ್ಮ ಖಾತೆಗೆ ಬಂದಿಲ್ಲ ಅಂದವರು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರು ಇವರು ಕೊಟ್ಟಿರುವಂಥ ಮಾಹಿತಿ ಇದು ಒಂದು ದಸರಾ ಗಿಫ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದಸರಾ ಹಬ್ಬದ ಒಂದು ನಿಮಿತ್ತ ನಿಮಗೆ ಗಿಫ್ಟ್ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಎಲ್ಲ ಒಂದು ಮಾಹಿತಿ ಗೃಹಲಕ್ಷ್ಮಿ ಹಣ ಐದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡಿದ್ದಾರೆ. ಐದು ಸಾವಿರ ಕೋಟಿ ಹಣದಲ್ಲಿ ಎಷ್ಟು ಫಲಾನುಭವಿಗಳಿಗೆ ಈ ಹಣ ವರ್ಗಾವಣೆ ಆಗುತ್ತಿದೆ, ಎಷ್ಟು ಕಂತುಗಳು ಫಲಾನುಭವಿಗಳ ಖಾತೆಗೆ ಬಂದು ಸೇರ್ತಾ ಇದೆ, ಎಲ್ಲ ಒಂದು ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಈ ದಸರಾ ಗಿಫ್ಟ್ ಆಗಿದೆ ಇದು. ಈ ದಸರಾದ ಒಳಗಡೆನೆ ಬಿಡುಗಡೆ ಆಗುತ್ತೆ. ಆದರೆ ದಿನಾಂಕ ಯಾವಾಗ ಬಿಡುಗಡೆ ಆಗುತ್ತೆ, ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅನ್ನೋದು ತಿಳಿಸ್ಕೊಡ್ತೀನಿ. ಇನ್ನೊಂದಿಷ್ಟು ಕೆಲವೊಂದಿಷ್ಟು ಮಾಹಿತಿಗಳು ಕೂಡ ಇದರಲ್ಲಿ ಹೇಳ್ತೇನೆ. ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ನಿಮಗೂ ಕೂಡ ಮಾಹಿತಿ ಅರ್ಥ ಆಗುತ್ತೆ. ಮತ್ತು ಆಮೇಲೆ ಸ್ಕಿಪ್ ಮಾಡ್ತಾ ನೋಡಿ ಫೇಕ್ ವಿಡಿಯೋ ಅಂತ ಕಮೆಂಟ್ ಮಾಡ್ತಾರೆ, ದಯವಿಟ್ಟು ಸ್ಕಿಪ್ ಮಾಡಬೇಡಿ, ನೋಡಿ. ಹೌದು ಸ್ನೇಹಿತರೆ, ಈ ಒಂದು ಮಾಹಿತಿ ತಿಳಿಸ್ಕೊಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳುತ್ತಾ ವಿಡಿಯೋನ ಶುರು ಮಾಡೋಣ. ಹೌದು ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಏನು ಇಲ್ಲಿ ಹನ್ನೊಂದನೇ ಕಂತಿನ ಹಣ ಬಂದಿದೆ. ಹನ್ನೊಂದನೇ ಕಂತಿನ ಹಣ ಬಂದ ತಕ್ಷಣ ಹನ್ನೆರಡು ಮತ್ತು ಹದಿಮೂರು ಅಂದರೆ ಇಲ್ಲಿ ಜೂನ್ ಏನು ಜೂನ್ ಜೂನ್ ತಿಂಗಳ ಹಣ ಬಂದು ಜಮೆ ಆಗಿದೆ. ಹದಿನೆಂಟನೇ ತಾರೀಕಿಗೆ ಜಮಾ ಆಗಿರುವಂಥದ್ದು. ಜೂನ್ ತಿಂಗಳ ಹಣ ಹದಿನೆಂಟು ಸೆಪ್ಟೆಂಬರಲ್ಲಿ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕಿಗೆ ಜಮಾ ಆಗಿರುವಂಥದ್ದು. ಆದರೆ ಜುಲೈ ಆಗಸ್ಟ್ ತಿಂಗಳ ಹಣ ಇನ್ನೂ ಬಿಡುಗಡೆ ಆಗಿರಲಿಲ್ಲ. ಆದರೆ ಈಗ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಐದು ಸಾವಿರ ಕೋಟಿ ರೂಪಾಯಿ ಎರಡು ಕಂತುಗಳ ಈಗ ಭರಿಸಬೇಕಂತಂದರೆ ಐದು ಸಾವಿರ ಕೋಟಿ ಬೇಕಾಗುತ್ತಂತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವಂಥ ಮಾಹಿತಿ ಪ್ರಕಾರ ಐದು ಸಾವಿರ ಕೋಟಿ ಈಗಾಗಲೇ ನಾವು ಬಿಡುಗಡೆ ಮಾಡಿದ್ದೇವೆ.
ಫಲಬ ಫಲಾನುಭವಿಗಳಿಗೆ ಯಾವಾಗ ಈ ಹಣವನ್ನು ಜಮಾವಣೆ ಆಗುತ್ತೆ ಅಂತ ನೋಡೋದಾದರೆ, ಜುಲೈ ತಿಂಗಳ ಹಣ ಇದೇ ಅಕ್ಟೋಬರ್ ಏಳನೇ ತಾರೀಕಿಗೆ ಜಮಾ ಆಗುತ್ತೆ ಫಲಾನುಭವಿಗಳ ಖಾತೆಗೆ. ಇದೇ ಅಕ್ಟೋಬರ್ ಏಳು. ಇನ್ನು ಇವತ್ತು ಐದು, ಆರು, ಏಳು, ನಾಳೆ ಒಂದೇ ದಿನ ಬಾಕಿ. ಏಳನೇ ತಾರೀಕಿಗೆ ಫಲಾನುಭವಿಗಳ ಖಾತೆಗೆ ಎರಡು ಸಾವಿರ ರೂಪಾಯಿ ಜಮಾ ಆಗುತ್ತೆ. ಮತ್ತು ಐದು ಸಾವಿರ ಕೋಟಿ ಬಿಡುಗಡೆ ಮಾಡಿದ್ರಂತ ಒಂದೇ ಕಂತಾಗುತ್ತಾ ಅಂತ ಕೇಳೋದಾದರೆ ಅದನ್ನು ಕೂಡ ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಒಂದು ಬಾರಿ ಎರಡೂವರೆ ಸಾವಿರ ಕೋಟಿಯಷ್ಟು ಎರಡೂವರೆ ಸಾವಿರ ಕೋಟಿಯಷ್ಟು ಒಂದು ತಿಂಗಳ ಹಣಗೆ ಹಣಕ್ಕೆ ಖರ್ಚಾಗುತ್ತಂತೆ. ಎರಡೂವರೆ ಸಾವಿರ ಕೋಟಿ ಏಳನೇ ತಾರೀಕು ದಿನ ಒಂದು ಒಂದು ಕೋಟಿ ಇಪ್ಪತ್ತು ಲಕ್ಷ ಫಲಾನುಭವಿಗಳಿಗೆ ಜಮೆ ಮಾಡ್ತಾರಂತೆ. ಅಂದರೆ ಟೋಟಲ್ ಆಗಿರುವಂಥದ್ದು ಒಂದು ಕೋಟಿ ಇಪ್ಪತ್ತು ಲಕ್ಷ ಫಲಾನುಭವಿಗಳು ನಮ್ಮ ರಾಜ್ಯದಲ್ಲಿ. ಗೃಹಲಕ್ಷ್ಮಿ ಫಲಾನುಭವಿಗಳಾಗಿರುವಂಥವರು ಒಂದು ಕೋಟಿ ಇಪ್ಪತ್ತು ಲಕ್ಷ ಫಲಾನುಭವಿಗಳು. ಅವರಿಗೆ ಒಂದು ಕಂತು ಏಳನೇ ತಾರೀಕಿಗೆ ಬಿಡುಗಡೆ ಮಾಡ್ತೇವೆ. ಇನ್ನು ಉಳಿದಂಥ ಒಂದು ಏನು ಇನ್ನೂ ಎರಡೂವರೆ ಸಾವಿರ ಕೋಟಿ ಒಂಬತ್ತನೇ ತಾರೀಕಿಗೆ. ನೋಡಿ, ಇದೇ ಅಕ್ಟೋಬರ್ ಒಂಬತ್ತು, ಒಂದು ದಿನ ಗ್ಯಾಪ್ ಇರುತ್ತೆ. ಏಳನೇ ತಾರೀಕಿಗೆ ಜುಲೈ ತಿಂಗಳ ಕಂತು ಹಾಕ್ತಾರೆ ಮತ್ತು ಒಂಬತ್ತನೇ ತಾರೀಕಿಗೆ ಆಗಸ್ಟ್ ತಿಂಗಳ ಕಂತಿನ ಹಣ. ಇದೇ ಅಕ್ಟೋಬರ್ ಒಂಬತ್ತನೇ ತಾರೀಕಿಗೆ ಆಗಸ್ಟ್ ತಿಂಗಳ ಹಣ ಕಂತು. ಅಂದರೆ ಜುಲೈದಲ್ಲಿ ನಿಮಗೆ ಹನ್ನೆರಡು ಕಂತಾಗುತ್ತೆ ಮತ್ತು ಈಗ ಹದಿಮೂರನೇ ಕಂತು ಆಗಸ್ಟ್ ತಿಂಗಳದ್ದು. ಈಗ ಈ ಎರಡೂ ಕಂತುಗಳು ಇದೇ ತಿಂಗಳಲ್ಲಿ ಇನ್ನೂ ಎರಡು ಮೂರು ದಿನದಲ್ಲಿ ನಿಮ್ಮ ಖಾತೆಗೆ ಬಂದು ಸೇರ್ತಾ ಇದೆ. ಈಗಾಗಲೇ ಐದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡಿದ್ದೇವೆ. ಇನ್ನು ಏಳು ಮತ್ತು ಒಂಬತ್ತನೇ ತಾರೀಕು ಫಲಾನುಭವಿಗಳ ಖಾತೆ ಸೇರುತ್ತೆ ಅಂತ ಸ್ಪಷ್ಟನೆ ಕೊಟ್ಟಿರುವಂಥದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ನೀವು ಕೂಡ ಇದಕ್ಕೆ ಫೇಕ್ ನ್ಯೂಸ್ ಅಂತ ಕಮೆಂಟ್ ಮಾಡೋರಾದರೆ ನ್ಯೂಸ್ ಚಾನಲಲ್ಲಿ ಬೇಕಂದ್ರೆ ನೋಡಿ, ಅಲ್ಲಿ ಕೂಡ ನೇರವಾಗಿ ಸಚಿವರೇ ಹೇಳಿರುವಂಥ ಮಾಹಿತಿ ನಿಮ್ಗೆ ನ್ಯೂಸ್ ಚಾನಲಲ್ಲಿ ಬಂದಿದೆ. ಮಾಧ್ಯಮಗಳ ಮೂಲಕ ನೀವು ನೋಡ್ಬೋದು ಸ್ನೇಹಿತರೆ. ಇದು ಯಾವುದೇ ಒಂದು ಫೇಕ್ ಅಲ್ಲ, ನೇರವಾಗಿ ಸರ್ಕಾರದಿಂದ ಬಂದಿರುವಂಥ ಮಾಹಿತಿನೇ ನಿಮ್ಗೆ ತಿಳಿಸ್ಕೊಡ್ತಾ ಇರುವಂಥದ್ದು. ಈಗಾಗಲೇ ಐದು ಸಾವಿರ ಕೋಟಿ ಬಿಡುಗಡೆ ಆಗಿದೆ. ಏಳು ಮತ್ತು ಒಂಬತ್ತಕ್ಕೆ ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಬಂದು ಅವ್ರ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ. ಯಾರೂ ಒಂದು ಗೃಹಲಕ್ಷ್ಮಿ ಇ ಕೆ ವೈ ಸಿ ಮಾಡಿಕೊಂಡಿಲ್ಲ, ದಯವಿಟ್ಟು ಗೃಹಲಕ್ಷ್ಮಿಯರು ತಮ್ಮ ತಮ್ಮ ಒಂದು ಇ ಕೆ ವೈ ಸಿ ಅಂತೂ ಮಾಡ್ಕೊಳ್ಳೋದು ಕಡ್ಡಾಯವಾಗಿರುತ್ತೆ. ಇ ಕೆ ವೈ ಸಿ ಮಾಡ್ಕೊಳ್ಳೋದಂತಂದರೆ ನಿಮ್ಮ ಬ್ಯಾಂಕಿಗೆ ಹೋಗಿ ಇ ಕೆ ವೈ ಸಿ ಮಾಡ್ಕೊಳ್ಳುವಂಥದ್ದಲ್ಲ. ನಿಮ್ಮ ಬ್ಯಾಂಕಿನ ಇ ಕೆ ವೈ ಸಿ ಏನಾದರೂ ಇದ್ದಿಲ್ಲ ಅಂದರೆ ಅದನ್ನು ಕೂಡ ಮಾಡ್ಕೊಳ್ಳಿ, ಖಾತೆಗೆ ಏನಾದರೂ ಹಣ ಬರ್ತಿರಲಿಲ್ಲ ಅಂದರೆ. ಮತ್ತು ಗೃಹಲಕ್ಷ್ಮಿಯ ಇ ಕೆ ವೈ ಸಿ ಕೂಡ ಮಾಡಿಕೊಳ್ಳುವಂಥದ್ದು ಪ್ರಾರಂಭವಾಗಿದೆ, ಅದನ್ನು ಕೂಡ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಮೊದಲಿಂದ ಅರ್ಜಿ ಸಲ್ಲಿಸಿದಂಥವ್ರು, ಫಸ್ಟಿಗೆ ಯಾರು ಅರ್ಜಿ ಸಲ್ಲಿಸಿದರೆ ಅಂಥವ್ರು ಇ ಕೆ ವೈ ಸಿ ಕೇಳ್ತಾ ಇದೆ ಅಂತೆ. ಅವರು ಕೂಡ ಇ ಕೆ ವೈ ಸಿನ ದಯವಿಟ್ಟು ಮಾಡ್ಕೊಳ್ಳಿ. ಏನು ಏಳು ಮತ್ತು ಒಂಬತ್ತನೇ ತಾರೀಕಿಗೂ ನಿಮ್ಮ ಖಾತೆಗೆ ಹಣ ಬರುವಂಥ ಸಾಧ್ಯತೆ ಇರುತ್ತೆ. ಸುಮ್ಮನೆ ಇ ಕೆ ವೈ ಸಿ ಮಾಡ್ಕೊಳ್ಳೋದು ಯಾರು ನನ್ನ ಖಾತೆಗೆ ಹಣ ಬಂದಿಲ್ಲ ಬಂದಿಲ್ಲ ಅಂತ ಸುಮ್ಮನೆ ಕೂತ್ಕೊಳ್ಬೇಡಿ. ದಯವಿಟ್ಟು ಇ ಕೆ ವೈ ಸಿ ಮಾಡ್ಕೊಳ್ಳಿ. ಏಳು ಮತ್ತು ಒಂಬತ್ತನೇ ತಾರೀಕಿಗೆ ನಿಮ್ಮ ಖಾತೆಗೆ ಹಣ ಬರುತ್ತೆ. ಇದು ನೇರವಾಗಿ ಸಚಿವರು ಹೇಳಿರುವಂಥ ಮಾಹಿತಿ. ನೋಡೋಣ, ಏಳು ಮತ್ತು ಒಂಬತ್ತಕ್ಕೆ ಹಣ ಬರುತ್ತಾ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ನಮ್ಮ ಚಾನಲಲ್ಲಿ ತುಂಬ ವಿಡಿಯೋಗಳಿದೆ, ನೋಡ್ತಾ ಇರಿ ಸ್ನೇಹಿತರೆ. ಯಾವ ಮಾಹಿತಿ ಬೇಕು ಅಂತ ಕಮೆಂಟ್ ಮಾಡಿ ನಮಗೆ ಕೇಳಿ, ಅದರ ಬಗ್ಗೆ ಕೂಡ ಮಾಹಿತಿ ತಿಳಿಸಿಕೊಡುವಂಥ ಪ್ರಯತ್ನ ಮಾಡುತ್ತೇವೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಮತ್ತು ಬೇರೆ ಕಡೆ ಎಲ್ಲಾದರೂ ನ್ಯೂಸ್ ಚಾನಲಲ್ಲಿ ನೋಡಿದರೆ ಅಂತಂದರೆ ಹೌದು ಅಂತ ಕಮೆಂಟ್ ಮಾಡಿ. ಯಾಕಂತಂದರೆ ತುಂಬ ಜನರು ಫೇಕ್ ಅಂದ್ಕೊಂಡಿರ್ತಾರೆ, ಇದು ಯಾವುದೂ ಫೇಕ್ ಅಲ್ಲ. ಏಳು ಮತ್ತು ಒಂಬತ್ತಕ್ಕೆ ನಿಮಗೆ ಖಂಡಿತವಾಗಿ ಹಣ ಬಂದೇ ಬರುತ್ತೆ ಸ್ನೇಹಿತರೆ ಈ ಸಾರಿ. ಯಾಕಂತಂದರೆ ಐದು ಸಾವಿರ ಕೋಟಿ ಹಣ ಬಿಡುಗಡೆ ಆಗಿರೋದ್ರಿಂದ ನಿಜವಾಗಲೂ ಎಲ್ರಿಗೂ ಬಂದು ಸೇರುತ್ತೆ ಅನ್ನೋ ಒಂದು ಭರವಸೆ ಇದೆ. ನೋಡೋಣ ಎಷ್ಟು ಜನರಿಗೆ ಬರುತ್ತೆ ಅಂತ. ಅವರು ಟೋಟಲಾಗಿ ಬರುವುದು ಒಂದು ಕೋಟಿ ಇಪ್ಪತ್ತು ಲಕ್ಷ ಜನರಿಗೆ ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟು ಜನರಿಗೆ ಬರುತ್ತೆ ಅಂತ. ಈ ಒಂದು ಮಾಹಿತಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ತುಂಬ ಜನರಿಗೆ ಗೊತ್ತಿರೋದಿಲ್ಲ, ಹಾಗಾಗಿ ಅವ್ರಿಗೂ ಕೂಡ ನಿಮ್ಮ ಸ್ನೇಹಿತರಿಗೂ ಸಂಬಂಧಿಕರಿಗೂ ವಿಡಿಯೋ ಶೇರ್ ಮಾಡಿ, ಅವರಿಗೂ ಕೂಡ ಈ ಮಾಹಿತಿ ತಿಳಿಯಲಿ ಅಂತ ಹೇಳುತ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thank you.